ಹಾಯ್ ಹಲೋ ಸ್ನೇಹಿತರೆ, ಪ್ರೇಮಲೋಕ ಕನ್ನಡ ಚಲನಚಿತ್ರದ ವಿಮರ್ಶೆ ನಿಮಗಾಗಿ. ಸಾವಿರದ ಒಂಬೈನೂರ ಎಂಬತ್ತೇಳರ ದ್ವಿಭಾಷಾ ರೊಮ್ಯಾಂಟಿಕ್ ಸಂಗೀತದ ಚಲನಚಿತ್ರವಾಗಿದೆ. ಇದನ್ನು ವಿ ರವಿಚಂದ್ರನ್ ಅವರ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರ ಗ್ರೀಸ್ ಟೂ ಚಲನಚಿತ್ರವನ್ನು ಆಧರಿಸಿದ ಅವರ ಚೊಚ್ಚಲ ನಿರ್ದೇಶನದಲ್ಲಿ ವಿ ರವಿಚಂದ್ರನ್ ನಿರ್ದೇಶಿಸಿದ್ದಾರೆ. ಅವರು ಹೆಚ್ಚುವರಿಯಾಗಿ ಈಶ್ವರಿ ಪ್ರೊಡಕ್ಷನ್ಸ್ ಅಡಿಯಲ್ಲಿ ನಾಯಕ ನಟ ಮತ್ತು ನಿರ್ಮಾಪಕರಾಗಿ ಸೇವೆ ಸಲ್ಲಿಸಿದರು. ಅವರು ಹೆಚ್ಚುವರಿಯಾಗಿ ಈಶ್ವರಿ ಪ್ರೊಡಕ್ಷನ್ಸ್ ಅಡಿಯಲ್ಲಿ ನಾಯಕ ನಟ ಮತ್ತು ನಿರ್ಮಾಪಕರಾಗಿ ಸೇವೆ ಸಲ್ಲಿಸಿದರು. ನಿರ್ದೇಶನ ರವಿಚಂದ್ರನ್, ನಿರ್ಮಾಪಕ ರವಿಚಂದ್ರನ್, ಚಿತ್ರಕಥೆ ರವಿಚಂದ್ರನ್, ಕಥೆ ರವಿಚಂದ್ರನ್, ಸಂಭಾಷಣೆ ಹಂಸಲೇಖ, ಪಾತ್ರವರ್ಗ ರವಿಚಂದ್ರನ್, ಜೂಹಿ ಚಾವ್ಲಾ, ವಿಷ್ಣುವರ್ಧನ್, ಶ್ರೀನಾಥ್, ಲೋಕೇಶ್, ಪ್ರಭಾಕರ್, ಊರ್ವಶಿ, ಮುಖ್ಯಮಂತ್ರಿ ಚಂದ್ರು, ಸಂಗೀತ ಹಂಸಲೇಖ, ಛಾಯಾಗ್ರಹಣ ಆರ್ ಮಧುಸೂದನ್. ಬಿಡುಗಡೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೇಳು. ಚಿತ್ರ ನಿರ್ಮಾಣ ಸಂಸ್ಥೆ ಶ್ರೀ ಈಶ್ವರಿ ಪ್ರೊಡಕ್ಷನ್ಸ್. ಸಾಹಿತ್ಯ ಹಂಸಲೇಖ, ಹಿನ್ನೆಲೆ ಗಾಯನ S P Balasubrahmanyam, K J Yesudas, S Janaki, Ramesh, Latha Hamsalekha, Vani Jayaram. ಇತರೆ ಮಾಹಿತಿ: ಹಿಂದಿ ನಟಿ ಜೂಹಿ ಚಾವ್ಲಾ ಕನ್ನಡ ಚಿತ್ರರಂಗಕ್ಕೆ ಜೂಲಿಯಾಗಿ ಪಾದಾರ್ಪಣೆ ಮಾಡಿದ ಚಿತ್ರ. ಕನ್ನಡ ಮತ್ತು ತೆಮಿಳಿನಲ್ಲಿ ಏಕಕಾಲದಲ್ಲಿ ನಿರ್ಮಾಣವಾಗಿರುವ ಈ ಚಿತ್ರದಲ್ಲಿ ವಿ ರವಿಚಂದ್ರನ್ ಅವರು ಚೊಚ್ಚಲ ನಟಿ ಜೂಹಿ ಜೊತೆಗೆ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಲೀಲಾವತಿ ಮತ್ತು ಲೋಕೇಶ್ ಕನ್ನಡ ಆವೃತ್ತಿಯಲ್ಲಿ ಪೋಷಕ ಪಾತ್ರಗಳನ್ನು ನಿರ್ವಹಿಸಿದರೆ, ತೆಮಿಳು ಆವೃತ್ತಿಯಲ್ಲಿ ಜೈಶಂಕರ್ ಮತ್ತು ಮನೋರಮಾ ತಮ್ಮ ಪಾತ್ರಗಳನ್ನು ಪುನರಾವರ್ತಿಸುತ್ತಾರೆ. ವಿಷ್ಣುವರ್ಧನ್, ಅಂಬರೀಶ್, ಪ್ರಭಾಕರ್, ಶ್ರೀನಾಥ್ ಮತ್ತು ಊರ್ವಶಿ ಈ ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ತೆಂಗೈ ಶ್ರೀನಿವಾಸನ್, ಚೋ ರಾಮಸ್ವಾಮಿ ಮತ್ತು ದೆಹಲಿ ಗಣೇಶ್ ತೆಮಿಳು ಅವತರಣಿಕೆಯಲ್ಲಿ ಅಂಬರೀಶ್, ಪ್ರಭಾಕರ್ ಮತ್ತು ಶ್ರೀನಾಥ್ ಅವರ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ನಟರು ಬದಲಾಯಿಸಿ: ರವಿಯಾಗಿ ರವಿಚಂದ್ರನ್, ಶಶಿಕಲಾ ಆಗಿ ಜೂಹಿ ಚಾವ್ಲಾ, ಶಾರದಮ್ಮನಾಗಿ ಲೀಲಾವತಿ, ರವಿಯ ತಂದೆಯಾಗಿ ಲೋಕೇಶ್, ಶಶಿಯ ತಂದೆಯಾಗಿ ಶ್ರೀನಾಥ್, ರವಿಯ ಸ್ನೇಹಿತನಾಗಿ ತ್ಯಾಗು, ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಚಂದ್ರು, ರವಿಯ ತಾಯಿಯಾಗಿ ಕೆವಿ ವಿಜಯ, ಕಾವೇರಿಯಾಗಿ ಜಯಚಿತ್ರ, ಕಾಲೇಜ್ ಪ್ರಿನ್ಸಿಪಾಲ್ ಆಗಿ ಪ್ರಭಾಕರ್, ಪ್ರೊಫೆಸರ್ ಮನೋಹರ್ ಆಗಿ ವಿಷ್ಣುವರ್ಧನ್, ಹೋಟೆಲ್ ಸಪ್ಲೈಯರ್ ಆಗಿ ಅಂಬರೀಶ್, ರೋಹಿಣಿಯಾಗಿ ಊರ್ವಶಿ. ನಿರ್ಮಾಣ ಬದಲಾಯಿಸಿ. ಈ ಚಿತ್ರವು ವಿ ರವಿಚಂದ್ರನ್ ಅವರ ಚೊಚ್ಚಲ ನಿರ್ದೇಶನವನ್ನು ಗುರುತಿಸಿತು. ನಾಯಕ ನಟಿಗೆ ಜೂಹಿ ಚಾವ್ಲಾ ಅವರನ್ನು ನಾಯಕಿಯಾಗಿ ಆಯ್ಕೆ ಮಾಡುವ ಮೊದಲು ರವಿಚಂದ್ರನ್ ಐವತ್ತೆರಡು ಹುಡುಗಿಯರನ್ನು ತಿರಸ್ಕರಿಸಿದರು. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.